Ghatadolage Thoruva ಸೂರ್ಯನಂತೆ ಸರ್ವರಲಿ ಶಿವನ ಚೈತನ್ಯವಿಪ್ಪುದು. Ghatadolage Thoruva ಸೂರ್ಯನಂತೆ ಸರ್ವರಲಿ ಶಿವನ ಚೈತನ್ಯವಿಪ್ಪುದು. ಇದ್ದರೇನು ಅದ ಕೊಡುವರೇ, ಇದ್ದರೇನು ಅದ ಕೊಡುವರೇ. ಗುರುವಿನಿಂದಲ್ಲಾದಾಗದು, ಗುರುವಿನಿಂದಲ್ಲಾದಾಗದು. ಕಾಣ ರಾಮನಾಥ, ಕಾಣ ರಾಮನಾಥ, ಕಾಣ ರಾಮನಾಥ, ಕಾಣ ರಾಮನಾಥ.
ಜಲಭರಿತ Ghatadolage Thoruva ಸೂರ್ಯನ ಪ್ರತಿಬಿಂಬದಂತೆ ಸರ್ವ ಜೀವಿಗಳಲ್ಲಿ ರಾಮನಾಥನು ಚೈತನ್ಯ ಅಂದರೆ ಆತ್ಮರೂಪನಾಗಿ ಇದ್ದಾನೆ. ಅದನ್ನು ನೋಡೋಣವೆಂದರೆ ಸರ್ವರಿಗೆ ಸಾಧ್ಯವಿಲ್ಲ. ಅದನ್ನು ನೋಡುತ್ತೇನೆಂದು ಅದೆಷ್ಟು ಪ್ರಯತ್ನಿಸಿದರೂ ಸಾಧ್ಯವಾಗದೆ ಹೋಗುತ್ತದೆ. ಅದನ್ನು ಹೊಂದಿ ಪಡೆದು ಅನುಭವಿಸಲು ಗುರುವಿನ ಮಾರ್ಗದರ್ಶನ ಅತ್ಯವಶ್ಯಕ ಎಂದಿದ್ದಾರೆ ದೇವರ ದಾಸಿಮಯ್ಯನವರು.